ನಾಯಕರಲ್ಲ, ಎಲ್ಲ ಶೋಷಿತ ವರ್ಗಗಳ ಏನು ನೋವೇನಿತ್ತು, ಅವತ್ತಿನ ತಾರತಮ್ಯ ಏನಿತ್ತು, ಮುಂದುವರಿದಂಥ ಜಾತಿಗಳ ತಾರತಮ್ಯ ಏನಿತ್ತು, ಅದನ್ನು ಹೋಗ್ಲಾಡಿಸ್ಲಿಕ್ಕೆ ಅವರು ಕನಕದಾಸರು ಬಹಳ ದಾಸಶ್ರೇಷ್ಠರಾಗಿದ್ದ ಅದೇ ಕಾರಣಕ್ಕೆ. ಹಾಗಾಗಿ ಅವ್ರನ್ನ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಮಾಡ್ದೇ ನಮ್ಮೆಲ್ಲರ ನಾಯಕರು ಬಸವಣ್ಣವರು ಇರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇರ್ಬೋದು, ಕನಕದಾಸರು ಇರ್ಬೋದು, ಕೆಂಪೇಗೌಡರು ಇರ್ಬೋದು, ನಮ್ಮ ಈ ಮಹಾನ್ ನಾಯಕರುಗಳನ್ನ ಎಲ್ಲೂ ಕೂಡ ಒಂದು ಜಾತಿಗೆ ಸೀಮಿತ ಮಾಡದೆ ನಮ್ಮೆಲ್ಲರ ನಾಯಕರು ಅಂತಂತೇಳಿ ಪರಿಗಣಿಸುವಂಥ ಒಂದು ಪ್ರಬುದ್ಧತೆಯನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೋಬೇಕು. ಸರ್ಕಾರ ಒಳ್ಳೆ ಉದ್ದೇಶದಿಂದ ಮಾಡಿದೆ. ಮಹಾನ್ ನಾಯಕರುಗಳನ್ನು ನೆನೆಯುವಂಥ ಪರಿಸ್ಥಿತಿ ಇನ್ನು ನಮ್ಮ ಮಕ್ಕಳ ಕಾಲಕ್ಕೆ ಖಂಡಿತವಾಗ್ಲೂ ಇರೋದಿಲ್ಲ. ಇವತ್ತಿನ ಪರಿಸ್ಥಿತಿನಲ್ಲಿ ಎಲ್ಲೂ ಕೂಡ ಯಾಕೆ ಅಂತಂತ ಹೇಳಿದ್ರೆ ಈಗಾಗಲೇ ಮಹಾತ್ಮ ಗಾಂಧೀಜಿಯವ್ರನ್ನೂ ಮರೀತಾರೆ, ಅಂಬೇಡ್ಕರ್ ಅವ್ರನ್ನೂ ಮರಿತಾ ಇದ್ದಾರೆ, ಬಸವಣ್ಣವರು ಮರಿತಾ ಇದ್ದಾರೆ. ಯಾರ ಮುಂಚೂಣಿ ನಮ್ಮ ಈ ಈ ಕಾರ್ಯಕ್ರಮಗಳನ್ನ ಬಹಿರಂಗವಾಗಾದರೆ, ಸಾರ್ವಜನಿಕವಾಗಾದರೆ, ಇದನ್ನ ಶಾಲಾ ಕಾಲೇಜುಗಳಲ್ಲಾದರೆ, ಪ್ರತಿ ಶಾಲಾ ಕಾಲೇಜುಗಳಲ್ಲೂ ಕಡ್ಡಾಯವಾಗಾದರೆ, ಕನಕದಾಸರ ಕೃತಿ ಶಿವಲಿಂಗಯ್ಯನವರು ಹೇಳಿದ್ರು, ಈಗ ಶಿವಲಿಂಗಯ್ಯನವರು ಎಷ್ಟು ವಿಚಾರಗಳನ್ನು ಹೇಳಿದ್ರು, ಕೂಗಿ ಗಿರಿಯಪ್ಪನವರು ಎಷ್ಟು ವಿಚಾರಗಳನ್ನು ಹೇಳಿದ್ದಾರೆ, ಇವೆಲ್ಲವನ್ನು ಮಕ್ಕಳಿಗೆ ಬೆಳೆಯುವಂಥ ಏನು ನೀವು ಕಾನ್ವೆಂಟಿಂದನೇ ಅಥವಾ ಐದನೇ ಕ್ಲಾಸಿಂದನೇ ಮಕ್ಕಳಿಗೆ ಮಹನೀಯರ ಬಗ್ಗೆ ಅತಿ ಹೆಚ್ಚು ಹೆಚ್ಚು ವಿಚಾರಗಳನ್ನು ಹೇಳ್ಕೊಂಡು ಬಂದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇಂಥ ಮಹನೀಯರು ನಮಗೆ ಸ್ವತಂತ್ರ ತಂದುಕೊಟ್ಟವ್ರು ಇವರು, ಹಿಂದೆ ಮಹಾರಾಜರ ಕಾಲದಲ್ಲಿ ಹೋರಾಟ ಮಾಡಿದವರು ಇವರು, ನಮ್ಮ ಸಂಸ್ಕೃತಿ ಉಳಿಸಿದವರು ಇವರು, ಸಂವಿಧಾನವನ್ನು ಕೊಟ್ಟಂಥ ಮಹಾನಾಯಕ ಅಂಬೇಡ್ಕರ್ ಇವರು ಇವರು ಬಸವಣ್ಣವರು, ಸಮಾನತೆಯನ್ನು ಸಾರಿದಂಥ ಬಸವಣ್ಣವರು ಇವರು ಅಂತಕ್ಕಂಥದ್ದು ಮಕ್ಕಳ ಮನಸ್ಸಿನಲ್ಲಿ ಉಳಿತದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದಿರಿ, ಈಗಾಗಲೇ ಪುಸ್ತಕಗಳನ್ನು ಓದೋದು ಕ್ಷೀಣಿಸೋಗ್ಬಿಟ್ಟಿದೆ. ಇತ್ತೀಚಿನ ದಿನಗಳಲ್ಲಿ ಇನ್ನೂ ಒಂದು ವಿಷಾದ ಅಂತಂತೇಳಿ ನಮ್ಮ ವಿದ್ಯಾವಂತರೇ ದಿನಪತ್ರಿಕೆಗಳನ್ನು ಕೂಡ ಓದೋದಿಲ್ಲ. ದಿನಪತ್ರಿಕೆಗಳಲ್ಲೇ ನಮ್ಗೆ ಆದಷ್ಟು ವಿಚಾರಗಳು, ನಾವು ನಮಗೆ ಬೇಕಾದಷ್ಟು ವಿಚಾರಗಳು ಇವತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಲವಾರು ವಿಚಾರಗಳು ಸಿಗ್ತವೆ. ಏನಿದ್ರು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ನೀವು ಮೊಬೈಲಲ್ಲಿ ಓದೋದು ನೋಡಿ ಓದೋದಕ್ಕೂ ನೀವು ಪುಸ್ತಕಗಳನ್ನು ಒಂದು ಜ್ಞಾನ ಹೆಚ್ಚಿಸ್ಕೊಳ್ಳೋದಕ್ಕೂ ಭಾಳ ಭಾಳ ವ್ಯತ್ಯಾಸ ಇದೆ.
ದಾಸರಾದರು. ಅವರಿಗೆ ತಿಮ್ಮಪ್ಪ ನಾಯಕ ಅಂತಕ್ಕಂಥದ್ದು ಅವರ ಪೂರ್ವ ಹೆಸರು. ಹಂಗೆ ಮಾಡಿಕೊಂಡು ಅವರು ದಾಸರಾಗ್ತಾರೆ. ದಾಸರಾದ ನಂತರ ಅವರು ಹಂಪೆ, ಬೇಲೂರು, ಹಳೆಬೀಡು, ತಿರುಪತಿ ಇಂಥ ಅನೇಕ ಕಡೆಗಳಲ್ಲಿ ಸುತ್ತಾಡಿ ಕೊನೆಗೆ ಅವರು ಕನಕದಾಸ ಎಂಬ ನಾಮವನ್ನು ಪಡೆದು ವ್ಯಾಸರಾಯರ ಶಿಷ್ಯರಾಗಿ ಅವರು ಗೀತೆಗಳನ್ನು ಬರೀತಾರೆ. ಇವರು ಕವಿಯೂ ಹೌದು, ಕೀರ್ತನಕಾರರು ಹೌದು, ದಾಸರು ಹೌದು. ಏಕೆಂದರೆ ಎಲ್ಲ ದಾಸರು ಕೆಲವರು ಪುಸ್ತಕ ಬರೆದಿಲ್ಲ, ಬರೀ ಕೀರ್ತನೆಗಳು ಬರೆದಿರ್ತಾರೆ. ಈಗ ಪುರಂದರದಾಸರು ಪುಸ್ತಕ ಬರೆದಿಲ್ಲ, ಬರೀ ಕೀರ್ತನೆಗಳು ಬರೆದವರು. ಆದರೆ ಇವರು.
ಏನಪ್ಪ ನೀನು ಕುರುಬ, ನಿನಗೆ ಯಾವುದೇ ಯಾವ ಮಂತ್ರ ಹೇಳೋದು, ನೀನು ಕುರುಬ, ನಿನಗೆ ಕೋಣದ ಮಂತ್ರ ಹೇಳ್ಬೇಕಾ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ವ್ಯಾಸರಾಜರು ಹೊರಟ್ಬಿಡ್ತಾರೆ. ಆಗ ಕನಕದಾಸರು ಅಲ್ಲೇ ಕೂತ್ಕೊಂಡ್ಬಿಟ್ಟು ಕೆರೆದಡದಲ್ಲಿ ಓಂ ಕೋಣಾಯ ನಮಃ, ಓಂ ಕೋಣಾಯ ನಮಃ ಅಂತ ಅವರು ಧ್ಯಾನ ಮಾಡ್ತಾ ಇರ್ತಾರೆ. ಆಗ ಕೋಣೆ ಪ್ರತ್ಯಕ್ಷ ಆಗ್ಬಿಡ್ತದೆ ಅಲ್ಲಿ. ಕೋಣನೆ ಪ್ರತ್ಯಕ್ಷ ಆದಾಗ ಆ ಕೋಣನ ಕರ್ಕೊಂಡು ವ್ಯಾಸರಾಜ ಹತ್ರಕ್ಕೆ ಹೋಗ್ತಾರೆ. ವ್ಯಾಸರಾಯರು, ಏನಪ್ಪ ನಾನು ಕೋಣನ ಮಂತ್ರ ಅಂದ ತಕ್ಷಣ ನೀನು ಕೋಣನೇ ಕರ್ಕೊಂಡು ಬಂದ್ಬಿಟ್ಟೆ ಅಂತ. ಇಲ್ಲ ಸ್ವಾಮಿ, ನೀವು ಎಂಥ ಕೋಣನ ಮಂತ್ರ ಅಂತ ಹೇಳಿದ್ರೆ ಆದ್ದರಿಂದ ನಾವು ಕೋಣನಿಂದ ಕೋಣನೇ ಬಂತು ಅಂತ ಹೇಳ್ತಾರೆ. ಆಗ ಹಾಗಿದ್ರೆ ನೀನು ನಿಜವಾಗಿದ್ದರೆ ಈ ದಾರಿನ ಬಂಡೆನ ನೀನು ಕೋಣದಲ್ಲಿ ಒಡೆಸು ಅಂತ ಹೇಳ್ತಾರೆ. ಆಗ ಒಂದು ಬಂಡೆನ ಆ ಕೋಣ ತಲೆ ಗುದ್ದಿ ಬಂಡೆನ ಚೂರು ಚೂರು ಮಾಡಿ ದಾರಿ ಮಾಡಿಕೊಡ್ತಾರೆ. ಆಗ ವ್ಯಾಸರಾಯರು, ಓ ಇವನು ಬರೀ ಕುರುಬ ಅಲ್ಲ, ಇವನು ಭಾಳ ಭಕ್ತಿವಂತ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಅವರಿಗೆ ಕೀರ್ತನೆಗಳು ಮಂತ್ರ ಎಲ್ಲ ಹೇಳಿ ಅವ್ರನ್ನ ಇದು ಮಾಡ್ತಾರೆ. ಮತ್ತು ಅವರು ಎಲ್ಲ ನಮ್ಮ ಸಿನಿಮಾಡವ್ರು ಹೇಳ್ದಂಗೆ ಯಾರು ಒಂದು ಔತಣಕೂಟವನ್ನು ಏರ್ಪಡಿಸಿರ್ತಾರೆ ವ್ಯಾಸರಾಜರು. ಆಗ ಯಾರು ಸ್ವರ್ಗಕ್ಕೆ ಹೋಗ್ತೀರಿ ಇಲ್ಲಿರೋರು ಅಂತ ಕೇಳ್ತಾರೆ. ಆಗ ಅಲ್ಲಿರೋರೆಲ್ಲ ಒಬ್ರಿಗೊಬ್ರು ನೋಡ್ತಾ ಇರ್ತಾರೆ. ಆ ಕನಕದಾಸರು ನಾನು ಹೋದರೆ ಹೋದೆನು ಅಂತಾರೆ. ಅಲ್ಲಿದ್ದವರೆಲ್ಲ, ಓ ಏನಪ್ಪ ಇವನು ಕನಕದಾಸ, ಇವನು ಕುರುಬರು, ಇವನು ಸ್ವರ್ಗಕ್ಕೆ ಹೋದರೆ ಅಂತ ಕೇಳ್ತಾರೆ. ಆಗ ಅವರು ಕನಕದಾಸರು ನಾನು ಹೋದರೆ ಹೋದೇನು ಅಂತ ಹೇಳ್ತಾರೆ. ಇದರ ಅರ್ಥ ನಾನು ಅನ್ನುವ ಅಹಂಕಾರ ಹೋದರೆ ನಾನು ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ. ಅಂತ ಮಹಾನ್ ಭಕ್ತರು ನಮ್ಮ ಭಕ್ತ ಕನಕದಾಸರು.
ಕನಕದಾಸರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ರಾಷ್ಟ್ರೀಯ ಹಬ್ಬದ ಆಚರಣಾ ಸಮಿತಿಯಿಂದ ತಮಗೆಲ್ಲರಿಗೂ ಶುಭಾಶಯನ ಕೋರ್ತಾ ಈ ಸಭೆಯನ್ನು ಮುಕ್ತಾಯ.